ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ Surat Naagu Kannada ಯೂಟ್ಯೂಬ್ ಚಾನಲ್ಗೆ. ಸೀರೆಗಳಿಗೆ ತವರು ಮನೆಯಾಗಿರುವ ಸೂರತ್ ಮಹಾನಗರದಿಂದನೇ ನಮ್ಮ ಚಾನಲ್ ಕಡೆಯಿಂದ ಎಲ್ಲ ವೀಡಿಯೋಸ್ ಬರುತ್ತೆ. ಸೂರತ್ಗೆ ಯಾರಾದರೂ ಶಾಪಿಂಗಿಗೆ ಬರಬೇಕು ಅಂತ ಅಂದ್ಕೊಂಡಿದ್ರೆ Surat Naagu Kannada YouTube channel ಅಂತಂದರೆ ನಮ್ಮ ಚಾನಲ್ದಲ್ಲಿ ದಿವಸ ಬರೋ ಶಾಪ್ ಹೆಸರು, ಅವ್ರ ಕಾಂಟ್ಯಾಕ್ಟ್ ನಂಬರು ಬರ್ಕೊಂಡು ಬರ್ರಿ, ಆ ಶಾಪ್ ವಿಸಿಟ್ ಮಾಡಿ. ನಿಮಗೆ 200% ಪ್ರಾಫಿಟ್ ಕೊಡುವಂತಹ ಕಲೆಕ್ಷನ್ ಆ ಶಾಪಲ್ಲಿ ಇರುತ್ತೆ. ಅಷ್ಟೇ ಬಿಟ್ಟು ಬೇರೆ ಅಪರಿಚಿತರ ಜೊತೆಯಲ್ಲಿ ಹೋಗಿ ಮೋಸ ಹೋಗಬೇಡಿ ಅಂತ ಹೇಳುತ್ತಾ, ಮತ್ತು ಸೂರತ್ ಬರೋಕ್ಕಾಗಲ್ಲ ಅಂತಂದರೆ ಆನ್ಲೈನ್ ಆರ್ಡರ್ ಕೊಡಿ. ಸೂಪರ್ ಕಲೆಕ್ಷನ್ ಇರುವ ಒಂದು ಒಳ್ಳೆ ಕಂಪನಿನ ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕಲೆಕ್ಷನ್ ನೋಡೋಣ ಬನ್ನಿ. ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಕೂಡ good news, good news, good news ಈ ವಿಡಿಯೋದಲ್ಲಿ. ಆ ಗುಡ್ ನ್ಯೂಸ್ ಏನಂಬೋದು ನಾನು ಹೇಳ್ತೀನಿ. ಇದು ನಾವು ಇವತ್ತಿದ್ದೀವಿ Pihaan exclusive fancy sarees manufacturer ಪಿಹಾನ್ದಲ್ಲಿ ಇದ್ದೀವಿ. ಮ್ಯಾನುಫ್ಯಾಕ್ಚರರ್ ಹೆಸರು ಬಂದು Pihaan ಸ್ಯಾರೀಸ್ ಅಂತ. ಆಫೀಸ್ ರೂಮಲ್ಲಿ ಎಂಟರ್ ಆಗಿದ್ದೀವಿ. ಇಲ್ಲಿ ಕಂಪನಿಗೆ ಸಂಬಂಧಪಟ್ಟಿರುವ ಸಾರಿದ್ದಾರೆ ಓನರ್. ಇವರು ಓನರ್ ಜೊತೆ ಕುಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕಕ್ಕೆ ಕೂಡ ನೀವು ಹೆಲ್ಪ್ ಮಾಡಬೇಕು, ನಮ್ಮ ಕರ್ನಾಟಕಕ್ಕೂ ಕೂಡ ನೀವು ಸಪ್ಲೈ ಮಾಡಬೇಕು ಅಂತ. ಯಾಕೆ ಅಂದರೆ ಒಳ್ಳೆ ರೀಸನಬಲ್ ರೇಟು, ಒಂದು ಸೀರೆ ಕೂಡ ನಿಮಗೆ ಹೋಮ್ ಡೆಲಿವರಿ ಮಾಡ್ತಾರೆ. ಅದು ಒಂದು ಸೀರೆ ಬುಕ್ ಮಾಡ್ಕೊಳ್ಳೋ ಪದ್ಧತಿ ಹೇಗೆ ಅಂತಂದರೆ, Pihaan ಅಂತ ವೆಬ್ಸೈಟ್ ಇರುತ್ತೆ. ಗೂಗಲ್ದಲ್ಲಿ ಹೋಗಿ Pihaan ಅಂತ ಎಂಟರ್ ಮಾಡಿದರೆ ನಿಮಗೆ ವೆಬ್ಸೈಟ್ ಬರುತ್ತೆ. ಆ ವೆಬ್ಸೈಟ್ದಿಂದ ನೀವು ಆರ್ಡರ್ ಮಾಡ್ಕೋಬೋದು. ಸಾಹೇಬ್ರೀಗ ಅದೇ ತೋರಿಸ್ತಾ ಇದ್ದಾರೆ. ಗೂಗಲ್ದಲ್ಲಿ ಕ್ರೋಮಲ್ಲಾಗಲಿ Pihaan ಅಂತ ಎಂಟರ್ ಮಾಡಿದರೆ ಆಯಿತು, ಈ ಥರ ನಿಮಗೆ ವೆಬ್ಸೈಟ್ ಶೋ ಆಗುತ್ತೆ. ಈ ವೆಬ್ಸೈಟ್ದಿಂದ ನೀವು ವೆಬ್ಸೈಟ್ ನೋಡಿ, ಈ ವೆಬ್ಸೈಟ್ ಶೋ ಆಗುತ್ತೆ. ಈ ವೆಬ್ಸೈಟ್ದಿಂದ ನೀವು ಸ್ಯಾರೀಸ್ ಬುಕ್ ಮಾಡ್ಕೋಬೋದು. Fancy sarees, exclusive fancy sarees. ಆ ಫ್ಯಾನ್ಸಿ ಸ್ಯಾರೀಸು ಡೋಲಾದಲ್ಲಿ, ಕಲಂಕಾರಿದಲ್ಲಿ ಮತ್ತು ಮೈಸೂರು ಸಿಲ್ಕಲ್ಲಿ Georgette, chiffon, organza, brasso, crepe silk, Ilkal silk, ಎಲ್ಲ ರೀತಿಯ ಬಟ್ಟೆದಲ್ಲಿ ಇಲ್ಲಿ ಕಲೆಕ್ಷನ್ ರೆಡಿ ಆಗುತ್ತೆ. ಸೊ ಸಿಂಗಲ್ ಪೀಸ್ ತಗೊಳ್ಳೋರು ಈ ಥರ ವೆಬ್ಸೈಟ್ ಯೂಸ್ ಮಾಡಿ ತಗೋಬೋದು. ಇನ್ನು ಬಿಸ್ನೆಸ್ ಮಾಡ್ತಾ ಇದ್ದವರು, ಅದು ಆನ್ಲೈನ್ ಬಿಸ್ನೆಸ್ ಆಗಲಿ, ಹೋಲ್ಸೇಲ್ ಬಿಸ್ನೆಸ್ ಆಗಲಿ, ರಿಟೈಲ್ ಬಿಸ್ನೆಸ್ ಆಗಲಿ, ನಿಮಗೆ ಆರ್ಡರ್ಗಾಗಿ ಫೋನ್ ನಂಬರು ವಿಡಿಯೋ ಮೇಲಿದೆ. ಈ ನಂಬರ್ಗೆ ಕಾಲ್ ಮಾಡಿ, ಕನ್ನಡ ಸ್ಟಾಫೇ ಮಾತಾಡ್ತಾರೆ. ಭಯಪಡಬೇಕಾಗಿರುವ ಅವಶ್ಯಕತೆ ಇಲ್ಲ. ನೀವು ಏನು ಸೆಲೆಕ್ಷನ್ ಮಾಡಿಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಬರುತ್ತೆ. ಇವತ್ತು ನಾನು ಈ ವಿಡಿಯೋದಲ್ಲಿ ಇವೆಲ್ಲ ಕಲೆಕ್ಷನ್ ನಿಮಗೆ ತೋರಿಸ್ತೀನಿ. ಈ ಕಲೆಕ್ಷನ್ ತೋರಿಸೋದಕ್ಕಿಂತ ಮುಂಚಿತವಾಗಿ ಈ ಪಿಹಾನ್ಗೆ ಸಂಬಂಧಪಟ್ಟಿರುವ ಗೋಡೌನು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಟು, ಕಲೆಕ್ಷನ್ಸು ಎಲ್ಲ ತೋರಿಸ್ತೀನಿ ನೋಡಿ. ಕಲಂಕಾರಿ ಪ್ಯಾಟ್ರನ್ದಲ್ಲಿ ಬಂದಿರುವ ಫ್ಯಾನ್ಸಿ ಸ್ಯಾರೀಸು, ರಾಧಾಕೃಷ್ಣ ಸ್ಯಾರೀಸ್ ಅಂತ ಹೇಳ್ಬೋದು. ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ರಾಧಾಕೃಷ್ಣ ಪ್ರಿಂಟಿಂಗ್ ಹಾಕಿ ಅದರ ಮೇಲೆ ಸಿರೋಸ್ಕಿ ವರ್ಕ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸೀರೆ ಕೂಡ ಆರ್ಡರ್ ಮಾಡ್ಬೋದು, 10,000 ಆರ್ಡರ್ ಮಾಡ್ಬೋದು, 1 ಲಕ್ಷ ಆರ್ಡರ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಯಾವುದು ನೋಡಿದರೆ ಅದೇ ನಿಮ್ಮ ಮನೆಗೆ ಬರುತ್ತೆ. ನಿನ್ನೆ ರಾತ್ರಿಯೇ ಆಂಧ್ರ ನಮ್ಮ Surat Naagu ತೆಲುಗು ಯೂಟ್ಯೂಬ್ ಚಾನಲ್ದಲ್ಲಿ ಹಾಕಿದ್ದೀನಿ. ಇವತ್ತು ಸಿಕ್ಕಾಪಟ್ಟ ಆರ್ಡರ್, ಫುಲ್ ಬ್ಯುಸಿಯಾಗಿದ್ದಾರೆ. ಒಳ್ಳೆ ಪ್ರಾಫಿಟ್ ಬರುವಂತಹ ಕಲೆಕ್ಷನು, ಸೌತ್ ಇಂಡಿಯಾ ಕಲೆಕ್ಷನು. ಪಿಹಾನ್ದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಸೌತ್ ಇಂಡಿಯಾ ಕಲೆಕ್ಷನ್ ಸಿಗುತ್ತೆ. ಇವರು ಬ್ಯಾಂಗ್ಳೂರು, ಚಿಕ್ಕಪೇಟೆ, ಮೈಸೂರು, ಕೊಳ್ಳೇಗಾಲ, ಉಡುಪಿ, ಕಾರವಾರ, ಮಂಗಳೂರು, ಸೌದತ್ತಿ, ಬೆಳಗಾವಿ, ಬಿಜಾಪುರ ಎಲ್ಲ ಇಡೀ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಶಾಪ್ ಇವ್ರ ಹತ್ರನೇ ತಗೊಂತಾರೆ. ಇನ್ನೂ ಈ ವಿಷಯ ಯಾರಿಗೂ ಗೊತ್ತಿಲ್ಲ. ಮೊದಲನೇ ಬಾರಿ ನಾವು ಈ ವಿಷಯ ಕಂಡಿಡಿದು ಈ ಮ್ಯಾನುಫ್ಯಾಕ್ಚರರ್ ಹತ್ರ ವೀಡಿಯೋ ಮಾಡಕತ್ತಿದ್ದೀವಿ ನೋಡಿ. ಇವೆಲ್ಲ ಕೂಡ ಡಿಸೈನ್ಸ್ ಇದೆ. ರಿಯಲ್ ಮ್ಯಾನುಫ್ಯಾಕ್ಚರರ್ ಹತ್ರ ಯಾವತ್ತಿಗೆ ಕೂಡ ಸ್ಟಾಕ್ ಅಂಬೋದು ಇರೋದಿಲ್ಲ, ಕೇವಲ ಡಿಸೈನ್ಸ್ ಮಾತ್ರನೇ ಇರುತ್ತೆ. ಯಾಕೆಂತಂದರೆ ಸ್ಟಾಕ್ ಇವ್ರ ಹತ್ರ ಇರೋದಿಲ್ಲ. ಡಿಸೈನ್ ಆರ್ಡರ್ ತಗೊಂಡು ರೆಡಿ ಮಾಡಿಸಿ ತಯಾರು ಡೆಲಿವರಿ ಮಾಡ್ತಾರೆ. ಇನ್ನೆಲ್ಲಿ ಸ್ಟಾಕ್ ಇರುತ್ತೆ, ಡಿಸೈನ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಅದು ನೀವು ರಿಯಲ್ ಮ್ಯಾನುಫ್ಯಾಕ್ಚರರ್ಗೆ ಹೋಲ್ಸೇಲ್ ಶಾಪ್ಗೆ ಡಿಫ್ರೆನ್ಸ್ ಏನಂತ ನಿಮಗೆ ಕಂಡುಬರಬೇಕು ಅಂತಂದರೆ, ರಿಯಲ್ ಮ್ಯಾನುಫ್ಯಾಕ್ಚರರ್ ಹತ್ರ ಸ್ಟಾಕ್ ಇರೋದಿಲ್ಲ, ಡಿಸೈನ್ಸ್ ಇರುತ್ತೆ. ಇಲ್ಲಿ ನೋಡಿ, ಡಿಸೈನ್ಸ್ ತುಂಬ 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 ಡಿಸೈನ್ಸ್ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿ ಪ್ರಾಫಿಟ್ ಬರುತ್ತೆ. ಒಳ್ಳೆ ಫ್ಯಾಕ್ಟ್ರಿ ರೇಟ್ಗೆ ನಿಮ್ಮ ಮನೆ ಬರುತ್ತೆ. ಒಂದು ಸೀರೆ ಕೂಡ ತಗೊಳ್ಳಿ. ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರವಾಗಿ ಗುಡ್ ನ್ಯೂಸ್ ಇದು. ಮತ್ತು ಇನ್ನು ಯಾರಾದರೂ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಲ್ವ, ನಿಮಗೆ ಕೂಡ ಒಂದು ಒಳ್ಳೆಯ ಅವಕಾಶ ಇದ್ದಂಗೆ. ಬರೀ ಬರೀ ಒಂದು ಸೆಟ್ ತರಿಸ್ಕೊಂಡು ಕೂಡ ನೀವು ಬಿಸ್ನೆಸ್ ಶುರು ಮಾಡ್ಬೋದು. ಇದು ಇಷ್ಟುವರೆಗೆ ಈ ಸಾಹೇಬರು ನಮ್ಮ ಜೊತೆಯಲ್ಲಿ ಬಂದು ಪಿಹಾನ್ಗೆ ಸಂಬಂಧಪಟ್ಟಿರುವ ವೆಬ್ಸೈಟ್ ತೋರಿಸಿದ್ದಾರೆ, ಕೆಲವೊಂದು ಕಲೆಕ್ಷನ್ ತೋರಿಸಿದ್ದಾರೆ, ಅವರ ಈ ಡಿಸೈನ್ಸ್ ಇರುವಂತಹ ಸ್ಟಾಕ್ ಗೋಡೌನ್ ತೋರಿಸಿದ್ದಾರೆ. ಈಗ ನಾನು ನಿಮಗೆ ಎಲ್ಲರಿಗೂ ನಿಮ್ಮ ಮುಂದೆ ಬಂದು ನಾನು ಕಲೆಕ್ಷನ್ ತೋರಿಸ್ತೀನಿ. ಈ ಸಾಹೇಬ್ರಿಗೆ ಒಮ್ಮೆ ಧನ್ಯವಾದ ಹೇಳಿ ನಾವು ಹೋಗೋಣ. ಸಾಹೇಬರು ಕರಿತಾ ಇದ್ದಾರೆ, ಇನ್ವೈಟ್ ಮಾಡ್ತಾ ಇದ್ದಾರೆ, ಬನ್ನಿ ನಮ್ಮ Pihaan ಜೊತೆ ಜೋಡಿಯಾಗಿ ಫ್ಯಾಕ್ಟ್ರಿ ರೇಟಿಗೆ ಬಟ್ಟೆ ಸಿಗುತ್ತೆ, ಡಬಲ್ ಲಾಭ ಗಳಿಸಿ. ಫಸ್ಟು ನಿಮಗೆ ನಮ್ಮ ಕ್ವಾಲಿಟಿ ಚೆಕಿಂಗ್ ಮಾಡಬೇಕು ಅಂತಂದರೆ ಒಂದು ಸೀರೆ ತಗೊಳ್ಳಿ ಅಥವಾ ಒಂದು 5,000 ರೂಪಾಯಿ ಸೀರೆ ತಗೊಳ್ಳಿ, ಆಮೇಲೆ ನೋಡಿ, ನಮ್ಮ ಕಲೆಕ್ಷನ್ ಇಷ್ಟವಾಗಿದ್ದರೆ ನೀವೇ ಆನ್ಲೈನ್ದಲ್ಲಿ ಆರ್ಡರ್ ಕೊಡ್ತೀರಾ. ನಮ್ಗೆ ಎಷ್ಟೋ ಜನ ಕರ್ನಾಟಕದಲ್ಲಿ ಕಸ್ಟಮರ್ಸ್ ಇದ್ದಾರೆ. ತುಂಬ ಹಳ್ಳಿ ಹಳ್ಳಿಗೆ ಕೂಡ ನಮ್ಮ ಪಿಹಾನ್ದಿಂದ ಸ್ಯಾರೀಸ್ ಹೋಗ್ತಾ ಇದೆ, ಕೊರಿಯರ್ಸ್ ಹೋಗ್ತಾ ಇದೆ, ಡೆಲಿವರ್ಸಿ ಮಾಡ್ತಾ ಇದ್ದೀವಿ. ನೀವು ಕೂಡ ಈ ವಿಡಿಯೋ ಮೂಲಕವಾಗಿ Surat Naagu Kannada YouTube channel ಕಡೆಯಿಂದ ನಮ್ಮ ಜೊತೆಯಲ್ಲಿ ಜೋಡಿಯಾಗಿ ಫ್ಯಾಕ್ಟ್ರಿ ರೇಟಿಗೆ ಸೀರೆ ಖರೀದಿಸಿ ಅತ್ಯಧಿಕ ಲಾಭ ಗಳಿಸಿ ಅಂತ ಈ ಸಾಹೇಬ್ರವರು ಇನ್ವೈಟ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಪ್ರತ್ಯೇಕವಾಗಿ ಧನ್ಯವಾದ ಹೇಳುತ್ತಾ ಈಗ ನಾನು ನನ್ನ ಜೊತೆಯಲ್ಲಿ ಬನ್ನಿ, ನಿಮಗೆಲ್ರಿಗೂ ಕೂಡ ಕಲೆಕ್ಷನ್ ಎಕ್ಸ್ಪ್ಲೈನ್ ಮಾಡ್ತೇನೆ. ಬಂದಿದ್ದಾರೆ ಅಲ್ವಾ? ಸೊ ಅವಾಗ ನಾವು ಹೋಗ್ತಾ ಹೋಗ್ತಾ ಒಂದು ಸೀರೆ ಓಪನ್ ಮಾಡ್ಕೊಂಡು ಹೋಗಿದ್ದೀವಿ. ಅದೇ ಸೀರೆ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಬಂದಿರುವ ರಾಧಾಕೃಷ್ಣ ಕಲಂಕಾರಿ ಪ್ಯಾಟ್ರನ್ ಇರುವ ಸೀರೆ ಕಟ್ವರ್ಕ್ ಬಾರ್ಡರ್ದಲ್ಲಿ ಬಂದಿದೆ. ಆಲ್ ಓವರ್ದಲ್ಲಿ ನಮಗೆ ಇದು ಸಾರಿ ರಾಧಾಕೃಷ್ಣ ಅಲ್ಲ ಇದು, ಸೊ ಜೋಡಿಯಾಗಿರುವ ಜೊತೆಯಾಗಿರುವ ಕಲೆಕ್ಷನ್ ಇದು. ಫೋಮ್ ಪ್ಯಾಕಿಂಗಲ್ಲಿ ಬರುತ್ತೆ. ಅಂತಂದರೆ ಫೋಮ್ ಪ್ಯಾಕಿಂಗಲ್ಲಿ ಸೀರೆ ಬಂದರೆ ಏನಾಗುತ್ತೆ ಅಂತಂದರೆ ಬಟ್ಟೆ ನಿಮ್ಮ ಮನೆಗೆ ಬರೋವಂಥವರೆಗೂ ಯಾವ ಥರ ಏನು ಕೂಡ ಡ್ಯಾಮೇಜ್ ಗೀಮೇಜ್ ಏನಿರೋದಿಲ್ಲ. ಬಟ್ಟೆ ಮಾತ್ರ ತುಂಬ ಸಾಫ್ಟಾಗಿದೆ, ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ. ಫ್ಯಾನ್ಸಿ ಸೀರೆ. ಇದು ಬಂದು ಬ್ಲೌಸ್ 1 ಮೀಟರ್ ಕಟ್ ಬ್ಲೌಸ್ ಬರುತ್ತೆ. ಇದರಲ್ಲಿ ಬಂದು 10 ಡಿಸೈನ್ ಅವೈಲೇಬಲ್ ಇದೆ. ಇದೊಂದು ಡಿಸೈನು ಒಂದು 10 ಡಿಸೈನ್ ಅವೈಲೇಬಲ್ ಇದೆ. ಇನ್ನೊಂದು ಡಿಸೈನ್ ತೋರಿಸ್ತೀನಿ. ಉಳಿದಿರುವ ಡಿಸೈನ್ಗಾಗಿ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಎರಡನೇ ಡಿಸೈನ್ ಬಂದು ರಾಧಾಕೃಷ್ಣ ಡಿಸೈನ್ ಬಂದಿದೆ. ಫ್ಯಾನ್ಸಿ ಸ್ಯಾರೀಸು. ಈ ರಾಧಾಕೃಷ್ಣ ಮೇಲೆ ಸಿರೋಸ್ಕಿ ವರ್ಕ್ ನಡೆದಿದೆ. ಇದು ಕೂಡ ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಬಂದಿರುವ ಕಲೆಕ್ಷನು, ಕ್ಯಾಟ್ಲಾಗ್ ಸ್ಯಾರೀಸ್ ಕಲೆಕ್ಷನು. 6 ಪೀಸು ಸೇರಿ ಬರುತ್ತೆ. ಖಂಡಿತ 6 ಪೀಸು ತಗೋಬೇಕಾಗತ್ತೆ. ಸೆಟ್ ವೈಸ್ ಆಗಿ ತಗೋಬೇಕಂತ ಅನ್ಕೊಂಡಿದ್ದವರು ಖಂಡಿತ 6 ಪೀಸಾಗಿ ತಗೋಬೇಕಾಗತ್ತೆ. ಹೌಸ್ ಪರ್ಪಸ್ಗೋಸ್ಕರ ಯೂಸ್ ಮಾಡೋರು ಖಂಡಿತ ವೆಬ್ಸೈಟ್ದಿಂದ ಆರ್ಡರ್ ಮಾಡಿದರೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಹೋಲ್ಸೇಲ್ದವ್ರಿಗೆ ಇವಾಗ ಈ ವಿಡಿಯೋ ಮೇಲಿರುವ ನಂಬರ್ಗೆ ಫೋನ್ ಮಾಡಿದರೆ ಹೋಲ್ಸೇಲ್ದವರು ತುಂಬ ಜನ ಆರ್ಡರ್ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಸಿಂಗಲ್ ಪೀಸ್ದವ್ರಿಗೆ ಲೈನ್ ಸಿಗುತ್ತೆ ಇಲ್ಲೋ ಕೂಡ ಗೊತ್ತಲ್ಲ. ಇನ್ನೊಂದು ಫ್ಯಾನ್ಸಿ ಸೀರೆ, ಸೇಮ್ ಕಲಂಕಾರಿ ಪ್ಯಾಟ್ರನ್, ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಬಂದಿರುವ ಕಲೆಕ್ಷನ್. ಡಿಸೈನ್ ಮಾತ್ರ ಸೂಪರ್ ಇದೆ, ಚೆನ್ನಾಗಿದೆ. ಬಟ್ಟೆ ಕೂಡ ಅದೇ ರೀತಿಯಲ್ಲಿ ಎಲ್ಲ ಕೂಡ ವಾಷಬಲ್ ಕಲೆಕ್ಷನ್ಸ್, ಯೂನಿಕ್ ಕಲೆಕ್ಷನ್ಸ್ ಇವು. ನೀವು ಮೊದಲನೇ ಬಾರಿ ಕರ್ನಾಟಕದಲ್ಲಿ ಈ ಥರ ಕಲೆಕ್ಷನ್ ಲಾಂಚ್ ಮಾಡ್ತಾಯಿದ್ದೀನಿ. ಇಷ್ಟುವರೆಗೆ ಯಾರೂ ಕೂಡ ಈ ಕಲೆಕ್ಷನ್ ತೋರಿಸಿಲ್ಲ. ಇಷ್ಟು ಸುಂದರವಾಗಿರುವ ಕಲಂಕಾರಿ ಕಲೆಕ್ಷನ್ ಖಂಡಿತ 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 ತುಂಬಾ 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 ನೀವು ಜಾಸ್ತಿ ಲಾಭ ಗಳಿಸ್ಬೋದು ಆ ಥರ ಕಲೆಕ್ಷನ್. ಇದು ಒಂದು ಬ್ಲೌಸು. ಇಲ್ಲಿ ಪ್ರತಿಯೊಂದು ಸೀರೆ ಕೂಡ ಬ್ಲೌಸು ಇರುತ್ತೆ, ಪಲ್ಲು ಇರುತ್ತೆ, ಏನು ಎಲ್ಲ ಕೂಡ ಕ್ವಾಲಿಟಿ ಕಲೆಕ್ಷನ್ ಇರುತ್ತೆ. ನೆಕ್ಸ್ಟ್ ಡಿಜಿಟಲ್ ಪ್ರಿಂಟೆಡ್ ಸ್ಯಾರೀಸು. ಇದರಲ್ಲಿ ಅಂತಂದರೆ ಸುಮಾರು 100 ಡಿಸೈನ್ ಇವಾಗ ಅವೈಲೇಬಲ್ ಇದೆ. ದಿವಸ ದಿವಸ ಇವರು ಏನಿಲ್ಲ ಅಂತಂದರೆ ಕೂಡ 150 ಡಿಸೈನ್ಸ್ದಲ್ಲಿ ಬಟ್ಟೆ ತಯಾರು ಮಾಡ್ತಾರೆ. ಡಿಜಿಟಲ್ ಪ್ರಿಂಟೆಡ್ ಸ್ಯಾರೀಸ್, ಪಲ್ಲುಗೆ ಬಂದು ನೆವಳಿ ಬಂದಿದೆ ಮತ್ತು ಗಿಡ ಮರ ಎಂಟೈರ್ ಬಾಡಿದಲ್ಲಿ ಮಲ್ಟಿ ಕಲರ್ ಕಲೆಕ್ಷನ್, ಪಲ್ಲು, ಸಾಟಿನ್ ಪಟ್ಟ, ಮಾರೆಬ್ಬಾ ಕಲೆಕ್ಷನ್ ಮಾ. ಇವೆಲ್ಲ ನೀವು ಇಷ್ಟುವರೆಗೆ ಸೀರಿಯಲ್ದಲ್ಲಿ ಅಥವಾ ಸಿನಿಮಾದಲ್ಲಿ ನೋಡಿರ್ತೀರ. ಬಟ್ ಸೂಪರ್ ಬ್ಯೂಟಿಫುಲ್ ಕಲೆಕ್ಷನ್, ಮೊದಲನೇ ಬಾರಿ ಕರ್ನಾಟಕ ಜನತೆಗಾಗಿ ಈ ಥರ ಕಲೆಕ್ಷನ್, ಸಾಟಿನ್ ಪಟ್ಟ ಡಿಸೈನ್ ಇದರ ಮೇಲೆ ಬಂದಿದೆ. ಒಳ್ಳೆ ಕಲೆಕ್ಷನ್, ತುಂಬ ಪ್ರಾಫಿಟ್ ಕೊಡುವಂತಹ ಕಲೆಕ್ಷನ್, ಫ್ಯಾಕ್ಟ್ರಿ ರೇಟಿಗೆ ನಿಮಗೆ ಸಿಗುತ್ತೆ. ಮಿಸ್ ಮಾಡ್ಕೋಬೇಡ, ಬೇಗ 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 ಆರ್ಡರ್ ಮಾಡಬೇಕು. ಸೊ ಇದೇ ವಿಡಿಯೋದಲ್ಲಿ ನೀವು ನೋಡ್ತಾ ಇರುವ ಕಲೆಕ್ಷನ್ ಯಾವುದಾದ್ರೂ ಇಷ್ಟವಾಗಿದೆ ಅಂತಂದರೆ ಒಂದು ಸ್ಕ್ರೀನ್ಶಾಟ್ ತೆಗೆದು ಕೂಡ ನೀವು ಆರ್ಡರ್ ಮಾಡ್ಬೋದು. ಇಲ್ಲ ಈ ಒಂದು ಫ್ಯಾಕ್ಟ್ರಿನ 10-20 ನಿಮಿಷದಲ್ಲಿ ನಾನು ಕವರ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ, ಆ ವಿಷಯ ನಿಮಗೂ ಗೊತ್ತು. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಪೂರ್ತಿ ಕಲೆಕ್ಷನ್ಗಾಗಿ ಒಮ್ಮೆ ವಾಟ್ಸಪ್ಪಲ್ಲಿ ನೀವು ಕಾಂಟ್ಯಾಕ್ಟ್ ಆಗಿ ಎಲ್ಲ ಫೋಟೋಸ್ ನಿಮಗೆ ಏನಂತಾರೆ PDF ರೂಪದಲ್ಲಿ ಬರುತ್ತೆ. ನೀವು ಆರಾಮಾಗಿ ಸೆಲೆಕ್ಷನ್ ಮಾಡ್ಕೋಬೋದು. ಬಟ್ಟೆ ಬರುತ್ತೆ, ರೇಟು ಬರುತ್ತೆ, ಎಷ್ಟು ಚಾರ್ಟ್ ಕಲರ್ ಚಾರ್ಟ್ ಇರುತ್ತೆ ಬರುತ್ತೆ, ಎಷ್ಟು ಡಿಸೈನ್ಸ್ ಅವೈಲೇಬಲ್ ಇದೆ ಬರುತ್ತೆ. ಸೊ ತುಂಬ ಚೆನ್ನಾಗಿರುವಂತಹ ಕಲೆಕ್ಷನ್ ಪಿಹಾನ್ದಲ್ಲಿ ಸಿಗುತ್ತೆ, ಫ್ಯಾಕ್ಟ್ರಿ ರೇಟ್ಗೆ ಸಿಗುತ್ತೆ. White saree collection, combination collection, super ಇರುವ ಕಲಂಕಾರಿ ಪ್ಯಾಟ್ರನ್ ಕಲೆಕ್ಷನ್ಸ್. ಇಲ್ಲಿ ಡೋಲಾದಲ್ಲಿ ಹೇಳಬೇಕಂತಂದರೆ 200 ಡಿಸೈನ್ಸ್ ಅವೈಲೇಬಲ್ ಇರುತ್ತೆ ಎನಿ ಟೈಮ್. ಡೋಲಾದಲ್ಲಿ ತುಂಬಾ ಪ್ರಾಫಿಟ್ ಕೊಡುವಂತಹ ಡೋಲಾದಲ್ಲಿ 200+ designs any time available ಇರುತ್ತೆ. ನೆಕ್ಸ್ಟ್ ಇದು ಕಾಟನ್ ಫ್ಯಾಬ್ರಿಕ್ದಲ್ಲಿ, ಡಿಜಿಟಲ್ ಕಾಟನ್ ಫ್ಯಾಬ್ರಿಕ್ದಲ್ಲಿ ಮಾಡಿರುವ ಕಲಂಕಾರಿ ಪ್ಯಾಟ್ರನ್, ಕಟ್ವರ್ಕ್ ಬಾರ್ಡರ್ದಲ್ಲಿ ಬಂದಿದೆ. ಫೋಮ್ ಪ್ಯಾಕಿಂಗ್ ಇದೆ. ನಿಮ್ಮ ಮನೆಗೆ ಈ ಸೀರೆ ಬರೋವರೆಗೆ ಈ ಕಂಪನಿನೇ ಜವಾಬ್ದಾರಿ ತಗಂತಿದೆ. ವೈಟ್ ಕಲರ್ ಕಾಂಬಿನೇಷನ್, ಇದರಲ್ಲಿ ಕೂಡ ಡಿಸೈನ್ 20 ಡಿಸೈನ್ ಅವೈಲೇಬಲ್ ಇದೆ. ಇದೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ. ಇನ್ನೊಂದು 19 ಡಿಸೈನ್ಗಾಗಿ ಒಮ್ಮೆ ಕಾಲ್ ಮಾಡಿ ಸೆಟ್ ವೈಸ್ ತೊಗೋಬೇಕು. 4 ಪೀಸ್ ಸೆಟ್ ಬರುತ್ತೆ. ನೆಕ್ಸ್ಟ್ ಈಗ ಕ್ಯಾಟ್ಲಾಗ್ ಸ್ಯಾರೀಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀವಿ. ವೆಯ್ಟ್ಲೆಸ್ ಫ್ಯಾಬ್ರಿಕ್ದಲ್ಲಿ ಬಂದಿರುವ ಕಲೆಕ್ಷನ್, ವೆಯ್ಟ್ಲೆಸ್ ಫ್ಯಾಬ್ರಿಕ್ದಲ್ಲಿ ಮತ್ತು ಲೈಟ್ ಕಲರ್ ಚಾರ್ಟಲ್ಲಿ ಬಂದಿರುವ ಕಲೆಕ್ಷನು ವಿತ್ ವಾಟರ್ ಸೀಕ್ವೆನ್ಸಿ, 5 ಇಂಚು 5 ಇಂಚಿನದಲ್ಲಿ ಬಾರ್ಡರು ಮತ್ತು ಎಂಟೈರ್ ಬಾಡಿದಲ್ಲಿ ಝರಿ ವರ್ಕ್ದಿಂದ ಕೆಲಸ ಮಾಡಿದ್ದಾರೆ. Light white collections. Okay, ಇದು ಒಂದು ಕಲೆಕ್ಷನು. ಇದರಲ್ಲಿ ಇನ್ನೊಂದು ಕ್ಯಾಟ್ಲಾಗ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಹೇಳಿದ್ನಲ್ಲ, ಇದರಲ್ಲಿ ಕೂಡ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ ಅಂತ. ಸೊ ಇದು ಎಂಟೈರ್ ಬಾಡಿ ಮೇಲೆ ಸಿರೋಸ್ಕಿ ವರ್ಕ್ ಮಾಡಿದ್ದಾರೆ. ಡಿಸೈನು ಕಲರ್ ಕಾಂಬಿನೇಷನ್ ಮಾತ್ರ ತುಂಬಾ ಸೂಪರ್ ಎಕ್ಸಲೆಂಟ್ ಅಂತ ಹೇಳ್ಬೋದು. ಬಾರ್ಡರ್ದಿಂದಾನೇ ಸೇಲ್ ಆಗುವಂತಹ ಕಲೆಕ್ಷನು ಇವೆಲ್ಲ ಕೂಡ. ನೆಕ್ಸ್ಟ್ ಇನ್ನೊಂದು ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಇದು ಕೂಡ ನಮಗೆ ಡಿಜಿಟಲ್ ಪ್ರಿಂಟಲ್ಲಿ, ಇದು ಡಿಜಿಟಲ್ ಪ್ರಿಂಟಲ್ಲಿ ಬಂದಿರುವ ಕಲೆಕ್ಷನ್ಸು. ಪಿಹಾನ್ದಲ್ಲಿ 200 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಪಿಹಾನ್ದಲ್ಲಿ 200 ರೂಪಾಯಿದಿಂದ ಸ್ಟಾರ್ಟ್ ಆಗಿ 2000 ರೂಪಾಯಿ ಮಧ್ಯದಲ್ಲಿ ಯಾವ ಥರ ಕಲೆಕ್ಷನ್ ಬರುತ್ತೆ ಅಂತಂದರೆ ಖಂಡಿತ ನಿಮಗೆ 200% ಮಾರ್ಜಿನ್ ಕೊಡುವಂತಹ ಕಲೆಕ್ಷನ್ ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನು ಇರುತ್ತೆ. ಎಲ್ಲ ಫ್ಯಾಬ್ರಿಕ್ದಲ್ಲಿ ಬಟ್ಟೆ ಸಿಗುತ್ತೆ. ಕಲೆಕ್ಷನ್ ನೋಡಿ ಬೇಗ ಬೇಗ ಆರ್ಡರ್ ಮಾಡಿ. ಇವತ್ತು ಸಿಗಲ್ಲ ಅಂತಂದರೆ, ಇವತ್ತಿಲ್ಲ ಅಂತಂದರೆ ನಾಳೆ ಸಿಗೋದಿಲ್ಲ. ಯಾಕೆ ಅಂತಂದರೆ ಮತ್ತೆ ನಾಳೆ ಬಂದು ಇನ್ನೊಂದು ಡಿಸೈನ್ ಬರುತ್ತೆ, ಬೇರೆ ಡಿಸೈನ್ ಬರುತ್ತೆ. ಸೊ ಈ ಡಿಸೈನ್ ನಾಳೆ ನಾವು ಆರ್ಡರ್ ಮಾಡ್ತೀವಿ ಬೇಕು ಅಂತಂದರೆ ಸ್ವಲ್ಪ ಕಷ್ಟ. ಬಟ್ ಫ್ಯಾಬ್ರಿಕ್ ಅದೇ ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಇನ್ನೂ ಡಿಸೈನ್ ಬೇರೆ ಡಿಸೈನ್ ತೋರಿಸಿ ಅಂತಂದರೆ ಮಾತ್ರ ಸಿಗುತ್ತೆ. ಬಟ್ ವಿಡಿಯೋದಲ್ಲಿ ತೋರಿಸಿರುವ ಕಲೆಕ್ಷನ್ ಎಲ್ಲರಿಗೂ ಬೇಕು ಅಂತಂದರೆ ಎಲ್ಲರಿಗೂ ಸಿಗೋದು ಕಷ್ಟ. ಯಾಕೆ ಅಂತಂದರೆ ಎಷ್ಟೋ ಜನ ಕಾಯ್ಕಂತ ಕೊಂಡಿರ್ತಾರೆ. ಅದಕ್ಕಾಗಿ ಜಲ್ದಿ ಜಲ್ದಿ ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಇದು ಬಂದು ವಿಸ್ಕೋಸ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ. ಎಂಟೈರ್ ಬಾಡಿದಲ್ಲಿ ಫಾಯಿಲ್ ಪ್ರಿಂಟ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಫಾಯಿಲ್ ಪ್ರಿಂಟ್ ಸಂಬಂಧಪಟ್ಟಿರುವ ಲೈನ್ ಬಂದಿದೆ. ನೆಕ್ಸ್ಟ್ ಇನ್ನೊಂದು ಕಲೆಕ್ಷನ್ ನೋಡಿ. ಈ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇರೋದು georgette fabric, digital fabric collection ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. Digital printed sarees collection. Border ಬಂದು 5 ಇಂಚಿನ ಬಾರ್ಡರ್ ಕೊಟ್ಟಿದ್ದಾರೆ. ಬಿಗ್ ಬಾರ್ಡರ್ದಲ್ಲಿ ಬಂದಿದೆ ಕಲೆಕ್ಷನು. ಬಿಗ್ ಬಾರ್ಡರ್ದಲ್ಲಿ ಕೂಡ ಮಲ್ಟಿ ಥ್ರೆಡ್ ವರ್ಕು ಮತ್ತು ಎಂಬ್ರಾಯ್ಡ್ರಿ ವರ್ಕು, ಇನ್ನು ವಾಟರ್ ಸೀಕ್ವೆನ್ಸಿ ವರ್ಕು ನಡೆದಿದೆ. ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿದೆ. ಫ್ಯಾಕ್ಟ್ರಿ ರೇಟಿಗೆ ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇದೆ. 10,000 ಮೇಲ್ಪಟ್ಟು ಯಾರಾದರೂ ಆರ್ಡರ್ ಬುಕ್ ಮಾಡಿದರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ. ಸೂರತ್ ಬಂದರೆ ಖಂಡಿತ ವಿಸಿಟ್ ಮಾಡಿ. ಶ್ರೀ ಕುಬೇರ್ಜಿ ಟೆಕ್ಸ್ಟೈಲ್ ಮಾರ್ಕೆಟಲ್ಲಿರುತ್ತೆ. ಬರೋಕ್ಕೆ ಆಗೋದಿಲ್ಲ ಅಂತಂದರೆ ಮನೆಯಲ್ಲಿ ಕುಂತ್ಕೊಂಡು ಆರಾಮಾಗಿ ವಾಟ್ಸಪ್ ವೀಡಿಯೋ ಕಾಲ್ದಿಂದಾಗಲಿ ಅಥವಾ ವಾಟ್ಸಪ್ ಫೋಟೋದಿಂದಾಗಲಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಭಯಪಡಬೇಕಾಗಿರುವ ಕೆಲಸ ಇಲ್ಲ. ಯಾವನ್ನು ನೋಡಿದರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ಡೋಲಾದಲ್ಲಿ ಗ್ರೀನ್ ಕಲರ್ ಬಾರ್ಡರ್ದಿಂದ ಬಂದಿರುವ ಇನ್ನೊಂದು ಕಾಂಬಿನೇಷನ್. ಬಟ್ಟೆ ಮಾತ್ರ ತುಂಬ ಸಾಫ್ಟಾಗಿದೆ. ಹೋಮ್ ವಾಷಬಲ್ ಕಲೆಕ್ಷನ್ಸ್ ಇವೆಲ್ಲ ಕೂಡ. ಇವೆಲ್ಲ ಡೈಲಿ ವಿಯರ್ ಸ್ಯಾರೀಸ್ಗಾಗಿ ಉಪಯೋಗ ಮಾಡ್ಬೋದು. ಇವೆಲ್ಲ ಕೂಡ 200 ರೂಪಾಯಿದಿಂದ 400 ರೂಪಾಯಿ ಮಧ್ಯದಲ್ಲಿರುವ ಕಲೆಕ್ಷನ್ಸು. ಫ್ಯಾಬ್ರಿಕ್ ಬಂದು ಡೋಲಾ ಸಿಲ್ಕಲ್ಲಿ ಮಾಡಿದ್ದಾರೆ. ಇನ್ನು ಶಿಫಾನ್, ಶಾರ್ಟ್ ಶಿಫಾನ್, ಪೂನಮ್ ಎಲ್ಲ ರೀತಿಯ ಬಟ್ಟೆದಲ್ಲಿ ಇಲ್ಲಿ ಕಲೆಕ್ಷನ್ ಅವೈಲೇಬಲ್ ಇರುತ್ತೆ. ತುಂಬಾ ಲಾಭ ಬರುತ್ತೆ, ಜಾಸ್ತಿ ಪ್ರಾಫಿಟ್ ಬರುತ್ತೆ. ಅದಕ್ಕಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ. ತುಂಬ ತುಂಬಾ ತುಂಬ collection, unique collections, batik collections ಅಂತ ಕೂಡ ಹೇಳ್ಬೋದು ಇವು. ಸೊ ಇದು ಈ ಸೀರೆಗೆ ಸಂಬಂಧಪಟ್ಟಿರುವ ಕೆಲಸ ನೋಡಿ. ಲೆಂತಲ್ಲಾಗಲಿ ವಿಡ್ತಲ್ಲಾಗಲಿ ಯಾವುದೇ ಚೀಟಿಂಗ್ ಇಲ್ಲ. ಕಲರ್ ಕೂಡ ಗ್ಯಾರಂಟಿನೇ. ಎಂಟೈರ್ ಬಾಡಿ ಮೇಲೆ ಬಂದು ಫ್ಲವರ್ ಪ್ಯಾಟರ್ನ್ ಯಾವ ಥರ ಡಿಸೈನ್ ಮಾಡಿದ್ದಾರೆ ನೋಡಿ. ಅದಕ್ಕೆ ಇವ್ರ ನಂತರ ಫ್ಯಾನ್ಸಿ ಸ್ಯಾರೀಸ್ ಬಿಗ್ಗೆಸ್ಟ್ ಮ್ಯಾನುಫ್ಯಾಕ್ಚರರ್ ಅಂತ ಎಲ್ಲ ಕೂಡ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರೋದು ಸೌತ್ ಇಂಡಿಯಾ ಸಂಬಂಧಪಟ್ಟಿರುವ ಕಲೆಕ್ಷನ್ಸು. ಇದು ಡೋಲಾ ಸಿಲ್ಕ್ದಲ್ಲಿ ಒಂದು ಕಲೆಕ್ಷನು. ಡೋಲಾ ಸಿಲ್ಕ್ದಲ್ಲಿ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಇನ್ನು ಸಪ್ರೇಟ್ ವರ್ಕ್ ಬ್ಲೌಸಲ್ಲಿ ಕಲೆಕ್ಷನ್ ಬೇಕು ಅಂತಂದರೆ ಕೂಡ ಸಿಗುತ್ತೆ. ಡೋಲಾದಲ್ಲಿ ಎರಡನೇ ಕಲೆಕ್ಷನ್ ಡಿಸೈನು. ಡೋಲಾದಲ್ಲಿ ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲೇ 300 ಡಿಸೈನ್ ಅವೈಲೇಬಲ್ ಇರುತ್ತೆ ಎನಿ ಟೈಮು.
300 ಡಿಸೈನ್ ನಾನು ಎಲ್ಲಿ ತೋರಿಸ್ಕೊಂತ ಕುಂತ್ಕೊಳ್ಳಿ, ಅದಕ್ಕಾಗಿ ಒಂದು 3-4 ಡಿಸೈನ್ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಜಾಸ್ತಿ ಕಲೆಕ್ಷನ್ಗಾಗಿ, ಜಾಸ್ತಿ ಎಂಕ್ವೈರಿಗಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರಿಗೆ ಕಾಲ್ ಮಾಡಿ ಮಾತಾಡಿ, ನಿಮಗೆ ಖಂಡಿತ ಪ್ರಾಫಿಟ್ ಬರೋಂತಹ ಕಲೆಕ್ಷನೇ ಇವು. ಇವು ಕೂಡ ತೋರಿಸಿದ್ದೀವಿ, ಇವು ಕೂಡ ತೋರಿಸಿದ್ದೀವಿ. ಪಕ್ಕಕ್ಕೆ ಕೊನೆ ಈಗ ವರ್ಕ್ ಬ್ಲೌಸ್ ಕಾನ್ಸೆಪ್ಟಲ್ಲಿ ಬಂದಿರುವ ಸ್ಯಾರಿ ಸಮೇತ ನಿಮಗೆ ಬ್ಲೌಸ್ ತೋರಿಸ್ತಾ ಇದ್ದೀನಿ ನೋಡಿ. 1 ಮೀಟರ್ ಕಟ್ಟಿದೆ ಬ್ಲೌಸ್ ಬಂದು 1 ಮೀಟರ್ ಕಟ್ಟು. ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು, ಹ್ಯಾಂಡ್ಸು ಎಲ್ಲ ಕಡೆಯಿಂದ ಕೂಡ ಇದಕ್ಕೆ ವರ್ಕ್ ಮಾಡಿಸಿದ್ದಾರೆ. ಚೆನ್ನಾಗಿದೆ ಅಲ್ವಾ? ಬ್ಲೌಸ್ ಪೀಸ್ ಮಾತ್ರ ತುಂಬ ಸೂಪರ್ ಇದೆ. ಹ್ಯಾಂಡ್ಸ್ಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ಡ್ ಕಲಂಕಾರಿ ಪ್ಯಾಟರ್ನ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರುವ ಸೀರೆ ನೋಡಿ, ಸೀರೆಗೆ ಸಂಬಂಧಪಟ್ಟಿರುವ ಕಲೆಕ್ಷನ್. ಎಂಟೈರ್ ಬಾಡಿ ಮೇಲೆ ಯಾವುದಾದ್ರೆ ಡಿಸೈನ್ ಬಂದಿದೆಯಲ್ಲ, ಜಾಸ್ತಿ over writing, over thinking collection ಯಾವುದಾದ್ರೂ ಕಾಣಿಸ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಿರುವ ಬ್ಲೌಸನ್ನೇ ಕೊಟ್ಟಿದ್ದಾರೆ. ಬಾರ್ಡರ್ ಮಾತ್ರ ತುಂಬ ಚೆನ್ನಾಗಿದೆ ಕಣ್ರಿ. ಬಾರ್ಡರ್ ಹೆಸರು ಹೇಳ್ಕೊಂಡೇ ನಾವು ಇಲ್ಲಿ ಸೀರೆ ಸೇಲ್ ಮಾಡ್ಬೋದು. ಆ ಥರ ಯುನಿಕ್ ಕಲೆಕ್ಷನ್ಸ್ ಇವೆಲ್ಲ ಕೂಡ ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡು. ಕಟ್ಟಲ್ಲಿ ಪ್ರಾಬ್ಲಮ್ ಏನಿಲ್ಲ, ಲೆಂತಲ್ಲಿ ಪ್ರಾಬ್ಲಮ್ ಏನಿಲ್ಲ, ಬಿಡ್ತಲ್ಲಿ ಪ್ರಾಬ್ಲಮ್ ಏನಿಲ್ಲ. ಜೆನ್ಯೂನ್ ಮ್ಯಾನುಫ್ಯಾಕ್ಚರರ್ ಕಡೆಯಿಂದ ಜೆನ್ಯೂನ್ ವೀಡಿಯೋಸು. ನನ್ನ ಹೆಸರು ನಾಗರಾಜ ಅಂತ. ನಮ್ಮ ಚಾನಲ್ ಇರೋದು ಸೂರತ್ದಿಂದಾನೇ. ನಮ್ಮ ಚಾನಲ್ದಿಂದ ಬರೋ ಎಲ್ಲ ವೀಡಿಯೋಸ್ ಸೂರತ್ ಕಡೆದಿಂದಾನೇ. ಸೂರತದಲ್ಲಿ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರೆ, ಫ್ಯಾಕ್ಟ್ರಿ ಔಟ್ಲೆಟ್ಸ್ ಇರ್ತಾರೆ, ಹೋಲ್ಸೇಲ್ ಶಾಪ್ ಇರುತ್ತೆ, ಡೀಲರ್ ಶಾಪ್ ಇರುತ್ತೆ. ಬಟ್ ನಾವು ಎಲ್ಲಿ ತಗೊಂತೀವಿ ಎಂಬುದು ಸರ್ಚ್ ಮಾಡ್ಕೋಬೇಕಾಗತ್ತೆ. ಯಾಕೆಂತಂದರೆ ಎಷ್ಟೋ ಜನ ಎಲ್ಲ all type of business ಮಾಡೋರು ಇಲ್ಲಿ ಅವೈಲೇಬಲ್ ಇರ್ತಾರೆ. ಅದಕ್ಕಾಗಿ ನಮಗೆ ಜಾಸ್ತಿ ಪ್ರಾಫಿಟ್ ಬರಬೇಕು ಅಂತಂದರೆ ಫ್ಯಾಕ್ಟ್ರಿ ಅವ್ರ ಕಡೆದಿಂದಾನೇ ನಾವು ಜೋಡಿ ಆಗಬೇಕು, ಫ್ಯಾಕ್ಟ್ರಿ ಕಡೆದಿಂದಾನೇ ನಾವು ಟೈಅಪ್ ಆಗಬೇಕು. ಆವಾಗ ನಮಗೆ ತುಂಬಾ ಪ್ರಾಫಿಟ್ ಬರುತ್ತೆ. ಈ ಸೀರೆಗೆ ಸಂಬಂಧಪಟ್ಟಿರುವ ಬ್ಲೌಸ್ ನೋಡಿದಿರಿ. ಇದರಲ್ಲಿ ಕೂಡ 300 ಡಿಸೈನ್ ಅವೈಲೇಬಲ್ ಇದೆ. ಒಂದು 2 ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಣ್ಣೋ ಡಿಸೈನ್ ಬ್ಲೌಸ್ ಬನಾರಸಿ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಬ್ಲೌಸ್ ಬಂದು ಬನಾರಸಿ ಕಾನ್ಸೆಪ್ಟ್, 1 ಮೀಟರ್ ಲೆಂತ್ ಇದೆ. ಹ್ಯಾಂಡ್ಸ್ಗೆ ಕೂಡ ಸಿಲ್ವರ್ ಕಾಂಬಿನೇಷನ್ದಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಕಲರ್ಗೆ ತಕ್ಕಂತಹ ಡಿಸೈನ್, ಡಿಸೈನ್ಗೆ ತಕ್ಕಂತಹ ಬಾರ್ಡರ್, ಬಾರ್ಡರ್ಗೆ ತಕ್ಕಂತಹ ಎಂಟೈರ್ ಬಾಡಿದಲ್ಲಿ ಬಂದಿರುವ ಕಲೆಕ್ಷನ್ ಡಿಸೈನ್. ಓಕೆ, ಸೊ ಇದು Pihaan ಕಡೆದಿಂದ ವಿಡಿಯೋ. ಇನ್ನು ಇವು ಮಾತ್ರನೇ ಅಲ್ಲ, Dharmavaram silk, Kanjeevaram silk, Mysuru silk, Ilkal silk, crepe silk, Tamil Nadu silk, Uppada ಪಟ್ಟು ಸಿಲ್ಕು, ಎಲ್ಲ ರೀತಿಯ ಕಲೆಕ್ಷನ್ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ನೀವು ಆದಷ್ಟು ಬೇಗ ಆದಷ್ಟು ಬೇಗ ವಿಡಿಯೋ ಮೇಲಿರುವ ನಂಬರಿಗೆ ಫೋನ್ ಮಾಡಿ ಆರ್ಡರ್ ಬುಕ್ ಮಾಡಿರಿ. ಭಾಷೆ ಬಗ್ಗೆ ಪ್ರಾಬ್ಲಮ್ ಏನಿಲ್ಲ. ಇಲ್ಲಿ ಕನ್ನಡ ಮಾತಾಡೋ ಸ್ಟಾಫ್ ಇದ್ದಾರೆ, ಹಿಂದಿ ಮಾತಾಡೋ ಸ್ಟಾಫ್ ಇದ್ದಾರೆ, ಇಂಗ್ಲೀಷ್ ಮಾತಾಡೋ ಸ್ಟಾಫ್ ಇದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಕೂಡ ಶಿಪ್ಪಿಂಗ್ ಅವೈಲೇಬಲ್ ಇದೆ. ಅಮೆರಿಕನ, USAನ, ಕೆನಡಾ, ಬ್ರಿಟನ, ದೇಶ ಆಗಲಿ ಯಾವುದೇ ಆಗಲಿ, ನೀವು ಸೇಲ್ ಮಾಡ್ತೀವಿ ಅಂತಂದರೆ ನಿಮಗೆ ಎಲ್ಲಿ ಫಾರಿನ್ಗೆ ಕಳಿಸಿ ಅಂತಂದರೆ ಕೂಡ ಕಳಿಸ್ತಾರೆ. ಫಾರಿನ್ ಕಡೆದಿಂದ ಕೂಡ ಫಾರಿನ್ಗೆ ಕೂಡ ಸೂರತ್ದಿಂದ ಡೆಲಿವರಿ ಇದೆ. ಬಟ್ ಫಾರಿನ್ ಕಂಟ್ರೀಸ್ದವರಿಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಸಿಗೋದಿಲ್ಲ. Cash on delivery option only local, only ಇಂಡಿಯಾದವರಿಗೆ ಮಾತ್ರನೇ. Next Mysore silk sarees collection ಇದು. ಮೈಸೂರಿ ಸಿಲ್ಕ್ ಸ್ಯಾರೀಸ್ ಮೈಸೂರಲ್ಲಿ ಮಾತ್ರ ತುಂಬಾ ಡಿಸೈನ್ ಬಂದಿದೆ. ಒಂದೆರಡು ಮೂರು ಪೀಸ್ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಮೈಸೂರು ಸಿಲ್ಕಲ್ಲಿ ಕೂಡ ನಿಮಗೆ ಕಾಂಬಿನೇಷನ್ ಬೇಕಾ, ಕಾಂಬಿನೇಷನ್ ಸೀರೆ ಬೇಕಾ, ಕಂಜೀವರಂ ಸೀರೆ ಬೇಕಾ, ಬಾರ್ಡರ್ ಕಾನ್ಸೆಪ್ಟಲ್ಲಿ ಬಂದಿರುವ ಸೀರೆ ಬೇಕಾ, ಸಿಲ್ವರ್ ಜರಿ ಬೇಕಾ, ಗೋಲ್ಡನ್ ಜರಿ ಬೇಕಾ, ಪ್ಲಾಟಿನಮ್ ಜರಿ ಬೇಕಾ, ಎಲ್ಲ ರೀತಿಯ ಕಲೆಕ್ಷನ್ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಆದಷ್ಟು ಬೇಗ ಫೋನ್ ಮಾಡಿ ಅಂತ ನಾನು ನಿಮಗೆ ಪದೇ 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 ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಕಲೆಕ್ಷನ್ ನಿಂದ್ರೋದಿಲ್ಲ. ಇವು ಜಾಸ್ತಿ ಸಮಯ ಕಲೆಕ್ಷನ್ ನಿಂದ್ರೋದಿಲ್ಲ. ಹಾಟ್ ಹಾಟ್ ಕೇಕ್ ಮಾದರಿ ಇವೆಲ್ಲ ಕೂಡ ಸೇಲ್ ಆಗ್ತವೆ, ಸೋಲ್ಡ್ ಔಟ್ ಆಗ್ತವೆ. ಅದಕ್ಕಾಗಿ 3 ದಿವಸದಿಂದ ಕೂಡ ನೀವು ಹಿಂದೆ ಬಿದ್ದರೆ ಕೂಡ ಕಂಪನಿದವರು ಸ್ಟಾಕ್ ಔಟ್ ಸ್ಟಾಕ್ ಔಟ್ ಅಂತ ಹೇಳ್ತಾ ಇದ್ದಾರೆ, ಹೇಳಕತ್ತಿದ್ದಾರೆ. ಸೊ ಅದಕ್ಕಾಗಿ ನೀವು ಬೇಗ ಬೇಗ ಬುಕ್ ಮಾಡ್ಕೋಬೇಕು, ಜಲ್ದಿ ಜಲ್ದಿ ಕಾಲ್ ಮಾಡಬೇಕು. ಒಳ್ಳೆ collection, super collection, Kanjeevaram sarees, Dharmavaram sarees, Mysuru sarees, Ilkal Pattadakal sarees. ತುಂಬ 24 ನಿಮಿಷ ಆಗಿದೆ ಈ ವಿಡಿಯೋ. ಯಾರಿಗಾದರೂ ನಿದ್ದೆ ಬರಲ್ಲ ಅಂತಂದರೆ ಈ ವಿಡಿಯೋ ನೋಡ್ತಾ ಇರ್ರಿ, ನನ್ನ ಕಾಮೆಂಟ್ರಿ ಕೇಳಿ ಆರಾಮಾಗಿ ನಿದ್ದೆ ಬರುತ್ತೆ, ಒಳ್ಳೆ ನಿದ್ದೆ ಬರುತ್ತೆ, ರಿಲ್ಯಾಕ್ಸಿಂಗ್ ನಿದ್ದೆ ಬರುತ್ತೆ. ಯಾಕೆಂತಂದರೆ ನೋಡೋ ಕಲೆಕ್ಷನ್ ಅದೇ ಥರ, ಕೇಳೋ ಮಾತು ಅದೇ ಥರ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಸೊ ಒಳ್ಳೆ collection, zari weaving collection, Mysore silk sarees collection, 100+ designs available. ಇಷ್ಟಕ್ಕೆ ಇನ್ನು ಸಾಕಿನ. ಜಾಸ್ತಿ ಕಲೆಕ್ಷನ್ಗಾಗಿ, ಜಾಸ್ತಿ ಇನ್ಫಾರ್ಮೇಷನ್ಗಾಗಿ, ಜಾಸ್ತಿ ಮಾಹಿತಿಗಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳುತ್ತಾ ನಾವು ಮುಗಿಸೋಣಪ್ಪ. 20 ನಿಮಿಷ ಆಗಿದೆ, ಎಷ್ಟೊತ್ತಂತ ನೋಡ್ತೀರಾ? ನೋಡ್ಬೇಕು ನೋಡ್ಬೇಕು ನೋಡ್ಬೇಕು. ಯಾಕೆ ಅಂತಂದ್ರೆ ಬ್ಲಾಕ್ ಕಾನ್ಸೆಪ್ಟಲ್ಲಿ ಸೀರೆ ಇದೆ, ಇದರ ಅನಂತರ ಬರುತ್ತೆ ಬ್ಲಾಕ್ ಕಾನ್ಸೆಪ್ಟಲ್ಲಿ ಬಂದಿರುವ ಕಲೆಕ್ಷನು, ಅದನ್ನು ನಾನು ತೋರಿಸ್ತೀನಿ ನೋಡು. ಬಾ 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 ಬಾ, ನೀವೇನಂತೀರ? ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಯಾವ ಥರ ಇದೆ ಅಂತಂದರೆ ಪುಷ್ಪ 2 ಸಿನಿಮಾದಲ್ಲಿ ಕೂಡ ಕ್ಲೈಮ್ಯಾಕ್ಸ್ ಇಲ್ಲ, ಆ ಥರ ಕ್ಲೈಮ್ಯಾಕ್ಸ್ ಈ ವಿಡಿಯೋದಲ್ಲಿ ನೋಡಿ. ನೋಡಿ ಕಲೆಕ್ಷನ್ ನೋಡಮ್ಮ, ಕ್ಲೈಮ್ಯಾಕ್ಸ್ ಕಲೆಕ್ಷನ್ ಇದು, video ended collection, fancy tassels collection, Kalamkari ಪ್ಯಾಟ್ರನ್ನಲ್ಲಿ pallu. Wow wow wow, just looking like a wow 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 collection ಇದು. ಬೇಗ ಬುಕ್ ಮಾಡಿಕೊರ್ರಿ, ಬೇಗ ಬುಕ್ ಮಾಡಿಕೊರ್ರಿ. ಈ ಥರ ಬ್ಯೂಟಿಫುಲ್ ಕಲೆಕ್ಷನ್ ನಿಮಗೆ ಎಲ್ಲಿನೂ ಸಿಗೋದಿಲ್ಲ. ಮೊದಲನೇ ಬಾರಿ ಕರ್ನಾಟಕ ಜನತೆಗಾಗಿ ಎಷ್ಟೋ ಕಷ್ಟಪಟ್ಟು ಮ್ಯಾನುಫ್ಯಾಕ್ಚರರ್ನ, ಫ್ಯಾಕ್ಟ್ರಿ ಔಟ್ಲೆಟ್ನ ಹುಡುಕಾಡಿ ಮಾಡ್ತಾ ಇರುವ ವಿಡಿಯೋ ಇದು. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಆಮೇಲೆ ಆಲ್ ಎನ್ನುವುದನ್ನು ಕ್ಲಿಕ್ ಮಾಡಿದ್ದೀರಾ ಅಂತಂದರೆ ಚಾನಲ್ ಕಡೆಯಿಂದ ಬರೋ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ.
ಸೊ ಆವಾಗ ನೋಟಿಫಿಕೇಷನ್ ರೂಪದಲ್ಲಿ ಬಂದಾಗ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ರೂಪ ಬರುತ್ತೆ ಅಂತಂದರೆ ಬೇಗನೆ ನೀವು ವಿಡಿಯೋ ನೋಡ್ಬೋದು, ಆರ್ಡರ್ ಬುಕ್ ಮಾಡ್ಕೋಬೋದು, ಪ್ರಾಫಿಟ್ ಗಳಿಸಬಹುದು. ಅಂತಿಮ collection, final collection, super collection, beautiful collection. Okay, ತುಂಬ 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 ಚೆನ್ನಾಗಿದೆ. ಜಾಸ್ತಿ ಕಲೆಕ್ಷನ್ಗಾಗಿ, ಜಾಸ್ತಿ ಮಾಹಿತಿಗಾಗಿ ಸೊ ಅದಕ್ಕೆ ಸಂಬಂಧಪಟ್ಟಿರುವ ಶಾಂಪಲ್ ಪೀಸ್ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೌಸು ಇದು ಬಂದು ಬ್ಲೌಸು ಎಂಟೈರ್ ಬಾಡಿ ಮೇಲೆ ಬಂದು ನೆವಳಿ ಬಂದಿದೆ, ದೊಡ್ಡ ನೆವಳಿ ಬಂದು ಕುಂತಿದೆ. ಬ್ಲೌಸ್ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ, ಯುನಿಕ್ ಕಲೆಕ್ಷನ್. ಈ ಬ್ಲೌಸಲ್ಲಿ ಕೂಡ ಸಣ್ಣ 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 ನೆವಳಿ ಬಂದಿದೆ. ಎಂಟೈರ್ ಬಾಡಿ ಮೇಲೆ ಬ್ಲಾಕ್ ಕಲರ್ ಕಾಂಬಿನೇಷನ್ದಲ್ಲಿ ಬಂದಿರುವ ಕಲೆಕ್ಷನ್. ಇನ್ನು ವಿಡಿಯೋ ಮುಗಿಸ್ತೀನಪ್ಪ, ಬಾಯಿ ಕಾಮೆಂಟ್ರಿ ಹೇಳಿ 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 ಬಾಯಿ ನೋವಾಗ್ತಾ ಇದೆ. ಸೊ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರತ್ದಿಂದ ಎಲ್ರಿಗೂ ಧನ್ಯವಾದ.